ರಾಜ್ಯದಲ್ಲಿ ತಾರಕಕ್ಕೇರಿದ ಬಿಜೆಪಿ ಭಿನ್ನರ ಬಡಿದಾಟ. ಯತ್ನಾಳ್ ವಜಾ ಮಾಡಿ ಎಂದ ರೇಣುಕಾಚಾರ್ಯಗೆ ಕೌಂಟರ್ ಕೊಟ್ಟಿದ್ದಾರೆ ಯತ್ನಾಳ್. ಲಪುಟ್ ನನ್ ಮಕ್ಕಳ ಬಗ್ಗೆ ಕೇಳಬೇಡಿ ಎಂದು ಯತ್ನಾಳ್ ಕಿಡಿಕಾರಿದ್ದಾರೆ. ಮಾನ ಮರ್ಯಾದೆ ಇರುವವರ ಬಗ್ಗೆ ಪ್ರಶ್ನೆ ಕೇಳಿ ಎಂದಿದ್ದಾರೆ. ಒಳ್ಳೆಯ ರಾಜಕಾರಣದ ಬಗ್ಗೆ ಕೇಳಿ ಎಂದು ಯತ್ನಾಳ್ ಕಿಡಿಕಾರಿದ್ದಾರೆ. ರೇಣುಕಾಚಾರ್ಯ ವಿರುದ್ಧ ಗುಡುಗಿದ ಬಸನಗೌಡ ಪಾಟೀಲ್ ಯತ್ನಾಳ್. ಬೆಳಗ್ಗೆಯಷ್ಟೇ ಯತ್ನಾಳ್ ವಿರುದ್ಧ ಗುಡುಗಿದ್ದ ವಿಜಯೇಂದ್ರ ಟೀಮ್. ನಾನು ಯಾವುದಕ್ಕೂ ಜಗ್ಗಲ್ಲ, ಬಗ್ಗಲ್ಲ, ಹೆದರಲ್ಲ ಎಂದು ಶಾಸಕ ಯತ್ನಾಳ್ ಹೇಳಿದ್ದಾರೆ. ಒಂದೂವರೆ ವರ್ಷದಿಂದ ಸುಮ್ಮನಿದ್ದು ಈಗ ಹಾರಾಡ್ತಿದ್ದಾರೆ. ಇಷ್ಟು ದಿನ ಸರ್ಕಾರದ ಭ್ರಷ್ಟಾಚಾರದ ಬಗ್ಗೆ ಯಾಕೆ ಮಾತನಾಡಿಲ್ಲ? ಸರ್ಕಾರದ ಜೊತೆ ಒಳ ಒಪ್ಪಂದ ಮಾಡಿಕೊಂಡಿದ್ರು, ಅದಕ್ಕೆ ಆಚೆ ಬಂದಿರಲಿಲ್ಲ. ವಿಜಯೇಂದ್ರ ಬಣದ ನಾಯಕರ ವಿರುದ್ಧ ಬಾಯಿಗೆ ಬಂದಂತೆ ಬೈದ ಯತ್ನಾಳ್. ರಾಜ್ಯದಲ್ಲಿ ತಾರಕಕ್ಕೇರ್ತಾ ಇದೆ B J P versus B J P fight. B J P ಭಿನ್ನಮತರ ಶಮನ ರಾಜ್ಯದಲ್ಲಿ ತಾರಕಕ್ಕೇರ್ತಾ ಇದೆ. ಈ ಹಿಂದೆ ರೇಣುಕಾಚಾರ್ಯ ಅವರು ಯತ್ನಾಳ್ ವಜಾ ಮಾಡಿ ಎಂದಿದ್ರು. ಇದಕ್ಕೆ ಕೌಂಟರ್ ಕೊಟ್ಟ ಬಸನಗೌಡ ಪಾಟೀಲ್ ಯತ್ನಾಳ್ ಅವಾಚ್ಯ ಶಬ್ದಗಳಿಂದ ಕೌಂಟರ್ ಕೊಟ್ಟಿದ್ದಾರೆ. ಲಪುಟ್ ನನ್ನ ಮಕ್ಕಳ ಬಗ್ಗೆ ಕೇಳಬೇಡಿ ಎಂದು ಯತ್ನಾಳ್ ಕಿಡಿಕಾರಿದ್ದಾರೆ. ಒಳ್ಳೆ ರಾಜಕಾರಣದ ಬಗ್ಗೆ ಕೇಳಿ ಎಂದು ಯತ್ನಾಳ್ ಕಿಡಿಕಾರಿದ್ದಾರೆ. ರೇಣುಕಾಚಾರ್ಯ ವಿರುದ್ಧ ಬಸನಗೌಡ ಪಾಟೀಲ್ ಯತ್ನಾಳ್ ಹರಿಹಾಯ್ದಿದ್ದಾರೆ. ಬೆಳಗ್ಗೆಯಷ್ಟೇ ಯತ್ನಾಳ್ ವಿರುದ್ಧ ಗುಡುಗಿದ್ದ ವಿಜಯೇಂದ್ರ ಟೀಮ್ ನಾನು ಯಾವುದಕ್ಕೂ ಹೆದರಲ್ಲ, ಬಗ್ಗಲ್ಲ, ಜಗ್ಗಲ್ಲ ಎಂದು ಶಾಸಕ ಯತ್ನಾಳ್ ಹೇಳಿಕೆ ನೀಡಿದ್ದಾರೆ. ಒಂದೂವರೆ ವರ್ಷದಿಂದ ಸುಮ್ಮನಿದ್ದು ಈಗ ಹಾರಾಡ್ತಿದ್ದಾರೆ. ಇಷ್ಟು ದಿನ ಸರ್ಕಾರದ ಭ್ರಷ್ಟಾಚಾರದ ಬಗ್ಗೆ ಯಾಕೆ ಮಾತನಾಡಿಲ್ಲ? ಕರ್ನಾಟಕ ಸರ್ಕಾರದ ಜೊತೆ ಒಳ ಒಪ್ಪಂದ ಮಾಡಿಕೊಂಡಿದ್ರು, ಅದಕ್ಕೆ ಆಚೆ ಬಂದಿರಲಿಲ್ಲ ಎಂದಿದ್ದಾರೆ. ವಿಜಯೇಂದ್ರ ಬಣದ ನಾಯಕರ ವಿರುದ್ಧ ಬಾಯಿಗೆ ಬಂದಂತೆ ಬೈದ ಯತ್ನಾಳ್. ಇದರ ಮಧ್ಯೆ ಹೈಕಮಾಂಡ್ ಬುಲಾವ್ ಬಂದ್ರು ಯತ್ನಾಳ್ don't care ಎಂದಿದ್ರು. ನಾನು ಸಿಂಗಲ್ ಆಗಿ ಬರಲ್ಲ ಎಂದು ಯತ್ನಾಳ್ ಡೈರೆಕ್ಟ್ ಹಿಟ್ ಕೊಟ್ಟಿದ್ರು. ಹೈಕಮಾಂಡ್ ಬುಲಾವ್ಗೂ ಬಗ್ಗದ ಹಿಂದೂ ಹುಲಿ ಯತ್ನಾಳ್ ಹೈಕಮಾಂಡ್ ಬುಲಾವ್ ಬಗ್ಗೆ ಸ್ವತಃ ಶಾಸಕ ಯತ್ನಾಳ್ ಮಾಹಿತಿ ನೀಡಿದ್ರು. ನನಗೆ ನಿನ್ನೆ ದೆಹಲಿಯಿಂದ ಕಾಲ್ ಬಂದಿತ್ತು, ತಕ್ಷಣ ಹೊರಟು ಬನ್ನಿ ಎಂದು ಕಾಲ್ ಮಾಡಿದ್ರು. ನಮ್ಮದು ಒಂದು ಟೀಮ್ ಇದೆ, ನಾನು ಒಬ್ಬನೇ ಬರಲು ಆಗಲ್ಲ, ಒಬ್ಬನೇ ಬರುವುದಿಲ್ಲ ಎಂದು ಹೈಕಮಾಂಡ್ಗೆ ಹೇಳಿದ್ದೇನೆ. ಎಲ್ಲರನ್ನು ಕರೆಯಿರಿ, ಆಗ ಬಂದು ಏನು ನಡೆದಿದೆ ಎಂದು ಹೇಳ್ತೇನೆ. ಒಬ್ಬರನ್ನು ಕರೆದು ಸಮಾಧಾನ ಮಾಡಲು ಆಗುವುದಿಲ್ಲ, ನಾನು ಯಾವುದಕ್ಕೂ ಹೆದರುವುದಿಲ್ಲ, ಕ್ಷಮಾಪಣೆ ಕೇಳುವುದಿಲ್ಲ ಎಂದಿದ್ರು. ವಿಜಯಪುರದಲ್ಲಿ ಬಿಜೆಪಿ ರೆಬೆಲ್ ಟೀಮ್ ನಾಯಕ ಯತ್ನಾಳ್ ಹೇಳಿಕೆ ನೀಡಿದ್ರು. ಬಿಜೆಪಿ ಹೈಕಮಾಂಡ್ ಬುಲಾವ್ಗೂ ಕ್ಯಾರೆ ಎನ್ನದ ಶಾಸಕ ಯತ್ನಾಳ್ ಈಗ ರೇಣುಕಾಚಾರ್ಯ ಮೇಲೆ ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ. ಲಪುಟ್ ನನ್ನ ಮಕ್ಕಳ ಬಗ್ಗೆ ಕೇಳಬೇಡಿ, ಒಳ್ಳೆಯ ರಾಜಕಾರಣದ ಬಗ್ಗೆ ಕೇಳಿ ಎಂದಿದ್ದಾರೆ. ರೇಣುಕಾಚಾರ್ಯ ವಿರುದ್ಧ ಗುಡುಗಿದ ಬಸನಗೌಡ ಪಾಟೀಲ್ ಯತ್ನಾಳ್. ಬೆಳಗ್ಗೆಯಷ್ಟೇ ಯತ್ನಾಳ್ ವಿರುದ್ಧ ಗುಡುಗಿದ್ದ ವಿಜಯೇಂದ್ರ ಟೀಮ್ ನಾನು ಯಾವುದಕ್ಕೂ ಬಗ್ಗಲ್ಲ ಜಗ್ಗಲ್ಲ ಎಂದಿದ್ರು. ಒಂದೂವರೆ ವರ್ಷದಿಂದ ಸುಮ್ಮನಿದ್ದು ಈಗ ಹಾರಾಡ್ತಿದ್ದಾರೆ ನನ್ನ ಮಕ್ಕಳು ಎಂದಿದ್ದಾರೆ.
ಇಷ್ಟು ದಿನ ಸರ್ಕಾರದ ಭ್ರಷ್ಟಾಚಾರದ ಬಗ್ಗೆ ಯಾಕೆ ಮಾತನಾಡಿಲ್ಲ? ಸರ್ಕಾರದ ಜೊತೆ ಒಳ ಒಪ್ಪಂದ ಇದೆ ಇವ್ರದ್ದು, ವಿಜಯೇಂದ್ರ ಟೀಮ್ದು ಸರ್ಕಾರದ ಜೊತೆ ಒಳ ಒಪ್ಪಂದ ಇದೆ, ಅದಕ್ಕೆ ಆಚೆ ಬಂದಿರಲಿಲ್ಲ. ವಿಜಯೇಂದ್ರ ಟೀಮ್ದು ಸರ್ಕಾರದ ಜೊತೆ ಒಳ ಒಪ್ಪಂದ ಮಾಡಿಕೊಂಡಿದ್ರು, ಅದಕ್ಕೆ ಆಚೆ ಬಂದಿರಲಿಲ್ಲ. ಹೀಗೆ ವಿಜಯೇಂದ್ರ ಬಣದ ನಾಯಕರ ವಿರುದ್ಧ ಬಾಯಿಗೆ ಬಂದಂತೆ ಬೈದಿದ್ದಾರೆ ಯತ್ನಾಳ್.
ಹಾಂ ಹೇಳ್ರಿ.
ನಿನ್ನೆ ಸಚಿವ ಸಂಪುಟದಲ್ಲಿ ಏನ್ ಯಡಿಯೂರಪ್ಪ ವಿರುದ್ಧ ತನಿಖೆ ಮಾಡ್ಬೇಕಂತೇಳಿ ರಾಜ್ಯಪಾಲರಿಗೆ ಮ- ಶಿಫಾರಸು ಆಗಿದೆ ಸರ್.
ನೋಡಿ, ಈಗ ಒಂದೂವರೆ ವರ್ಷ ನಂತರ ಇವರೆಲ್ಲ ದೇಶದ ರಾಜಕಾರಣ ಮಾಡ್ಲಕತ್ತಾರೆ. ಈ ಒಂದೂವರೆ ವರ್ಷ ಏನು ಮಾಡಿದ್ರು? ಅಧಿಕಾರಕ್ಕೆ ಬಂದ ಸಿದ್ದರಾಮಯ್ಯ ಅವರು ಈಗ ಯಾಕೆ ದ್ವೇಷ ಮಾಡ್ಲಕತ್ತಾರ? ಮೂಡ ಹಗರಣ ಇವತ್ತು ಗಂಭೀರತೆ ತೊಗೊಂಡದ. ಇ ಡಿ ಅವರು ಅದ್ರ ಮ್ಯಾಗ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ನಾವು ಇವತ್ತು ವಾಲ್ಮೀಕಿ ಹಗರಣದ ಸಿ ಬಿ ಐದ ಹೈಕೋರ್ಟಿನ ಒಂದು ನಿಗ್ರಹಣೆಯಲ್ಲಿ ಸಿ ಬಿ ಐ ತನಿಖೆ ಆಗ್ಬೇಕಂತ ಮೊನ್ನೆ ಒಂದು ಅರ್ಜಿ ಸಲ್ಲಿಸಿದ್ದೀವಿ. ಇವರೆಲ್ಲ ಭ್ರಷ್ಟಾಚಾರಗಳನ್ನು ತೆಗೆದ ಮೇಲೆ ಇಷ್ಟು ದಿವಸ ಇವರು ಇವರು ಎಲ್ಲ ಅಡ್ಜಸ್ಟ್ಮೆಂಟ್ ಇದ್ದರು. ನಿಮ್ಮದು ನಾವು ಮುಚ್ಚಿಡೋದು, ನಮ್ಮದು ನೀವು ಮುಚ್ಚಿಡೋದು ಒಂದು ಒಪ್ಪಂದ ಕರಾರಿತ್ತು. ಆ ಕರಾರು ಮುರಿದು ಹೋಗಿದೆ. ಅದಕ್ಕೆ ಅವರು ದ್ವೇಷ ರಾಜಕಾರಣ. ಯಡಿಯೂರಪ್ಪನವರ ಪಾಪ ರಾಜಕೀಯ ನಿವೃತ್ತಿ ಆಗ್ಯಾರ ಯಡಿಯೂರಪ್ಪ ಅವ್ರ ಮ್ಯಾಗ ಕ್ರಮ ತಗೊಳಕತ್ತಾರೆ.
ಸರ್, ಈಗ ರೇಣುಕಾಚಾರ್ಯ ಅವರು ತಮ್ಮ ಟೀಮ್ ವಿರುದ್ಧ ಮತಿ ಭ್ರಮಣೆ ಆಗಿದೆ ಅಂತೇಳಿ ಆರೋಪ.
ನೀವು ಇನ್ನು ಮ್ಯಾಗ ಹೇಳಿರ್ತೀನಿ, ಇಂಥ ಲಪುಟ್ ನನ್ನ ಮಕ್ಕಳದು ನಮ್ಗೆ ಏನೋ ಪ್ರತಿಕ್ರಿಯೆ ಕೇಳಬೇಡ್ರಿ. ಚಲೋ ಏನಾರ ರಾಜಕಾರಣದಾಗ ಸ್ವಲ್ಪ ಏನಾರ ಮಾನ ಮರ್ಯಾದೆ ಇದ್ದವ್ರದ್ದು ಕೇಳ್ರಿ.